ಚಿಂತಾಮಣಿ:ನಗರಕ್ಕೆ ಹೊಂದಿಕೊಂಡಿರುವ ಓಟಿಕೆರೆ ಅಭಿವೃದ್ಧಿ ಮಾದರಿಯಲ್ಲಿ ಗೋಪಸಂದ್ರ ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋದಕ್ಕೆ ಯೋಜನೆಗಳನ್ನು ಸಿದ್ಧ ಮಾಡಲಾಗಿದೆ ಅಂತ ಹೇಳಿ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದರು. ಅವರು ನಗರಸಭೆಯ ಹದಿನಾಲ್ಕನೇ ಹಣಕಾಸಿನ ಯೋಜನೆಯ ಉಳಿಕೆಯ ಅನುದಾನದಲ್ಲಿ ಸುಮಾರು ಎಪ್ಪತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರಕ್ಕೆ ಹೊಂದಿಕೊಂಡಿರುವಂತಹ ನೆಕ್ಕುಂದಿ ಮತ್ತು ಗೋಪಸಂದ್ರ ಕೆರೆಗಳಿಗೆ ಹರಿದು ಬರ್ತಾ ಇರುವಂತಹ ಒಳಚರಂಡಿ ನೀರಿನ ಮಾರ್ಗವನ್ನು ತಿರುಗಿಸುವಂತಹ ಕಾಮಗಾರಿಗೆ ನಗರದ ಗೋಪಸಂದ್ರ ಕೆರೆ ಬಳಿಯಲ್ಲಿ ಚಾಲನೆ ನೀಡಿ ಮಾತನಾಡಿದರು. ಬಹಳ ವರ್ಷಗಳ ಹಿಂದೆ ಗೋಪಸಂದ್ರದ ಕೆರೆಯ ಸಮೀಪದಲ್ಲಿ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕಕ್ಕೆ ಪೈಪ್ಲೈನ್ ಕಾಮಗಾರಿ ನಮ್ಮ ತಂದೆ ಶಾಸಕರ ಕಾಲದಲ್ಲಿ ಆಗಿದ್ದಂಥದ್ದು. ಕಳೆದ ಹತ್ತು ವರ್ಷಗಳಿಂದ ಒಳಚರಂಡಿ ನೀರು ಶುದ್ಧೀಕರಣಕ್ಕೆ ಹೋಗದೆ ಗೋಪಸಂದ್ರ ಕೆರೆಗೆ ಹೋಗುವಂತಹ ಕೆಲಸ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಕೆರೆ ಸಂಪೂರ್ಣವಾಗಿ ಮಲಿನಗೊಂಡಿರುವಂತಹ ಹಿನ್ನೆಲೆಯಲ್ಲಿ ಇದೀಗ ಒಳಚರಂಡಿ ನೀರು ಕೆರೆ ಪ್ರವೇಶ ಮಾಡದಂತೆ ಪೈಪ್ಲೈನ್ ಮತ್ತು ಮ್ಯಾನ್ಹೋಲ್ ಬದಲಾವಣೆಯ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದಂತಹ ಹರೀಶ್, ರೆಡ್ಡೆಪ್ಪ, ರಾಣಿಯಮ್ಮ, ಶಫೀಕ್, ರಾಜಾಚಾರಿ, ತಾಲೂಕು ಪಂಚಾಯಿತಿ ಇಒ ಆನಂದ್, ನಗರಸಭೆಯ ಪೌರಾಯುಕ್ತರಾದಂಥ ಜಿಎನ್ ಚಲಪತಿ, ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ E E Chandrashekar, A E Latha, J E Saba Anjum, ಗುತ್ತಿಗೆದಾರ ಶಿವರಾಜ್ ಸೇರಿದಂತೆ ಮಾಜಿ ನಗರಸಭಾ ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಾಗಿದ್ದರು.
ಹಣಕಾಸಿನ ಉಳಿಕೆ ಅನುದಾನದಲ್ಲಿ ಬಹಳ ವರ್ಷಗಳಿಂದ ಸಮಸ್ಯೆ ಆಗ್ತಾ ಇತ್ತು. ಗೋಪಸಂದ್ರ ಕೆರೆಗೆ ದಾಟಿ ತ್ಯಾಜ್ಯ ಶುದ್ಧೀಕರಣ ಘಟಕ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಈ ಕಡೆಯಿಂದ ಪೈಪ್ಲೈನ್ ಹಾದೋಗ್ತಾ ಇತ್ತು. ನಮ್ಮ ತಂದೆಯವ್ರ ಕಾಲದಲ್ಲೇ ಆಗಿತ್ತು ಎಸ್ ಟಿ ಪಿ. ಆದರೆ ಇತ್ತೀಚೆಗೆ ಹತ್ತು ವರ್ಷಗಳಿಂದ ಇಲ್ಲಿ ಕಾರಣ ಏನು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಎಸ್ ಟಿ ಪಿಗೆ ನೀರು ಹೋಗ್ದಿರಾ ನೀರೆಲ್ಲ ಬರೀ ಗೋಪಸಂದ್ರ ಕೆರೆಯಲ್ಲೇ ಇರುವಂಥದ್ದು ಆಗ್ತಾ ಇತ್ತು. ಹಣಕಾಸಿನ ಉಳಿಕೆ ಅನುದಾನದಲ್ಲಿ ಬಹಳ ವರ್ಷಗಳಿಂದ ಸಮಸ್ಯೆ ಆಗ್ತಾ ಇತ್ತು. ಗೋಪಸಂದ್ರ ಕೆರೆಗೆ ದಾಟಿ ತ್ಯಾಜ್ಯ ಶುದ್ಧೀಕರಣ ಘಟಕ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಈ ಕಡೆಯಿಂದ ಪೈಪ್ಲೈನ್ ಹಾದೋಗ್ತಾ ಇತ್ತು. ನಮ್ಮ ತಂದೆಯವ್ರ ಕಾಲದಲ್ಲೇ ಆಗಿತ್ತು ಎಸ್ ಟಿ ಪಿ. ಆದರೆ ಇತ್ತೀಚೆಗೆ ಹತ್ತು ವರ್ಷಗಳಿಂದ ಇಲ್ಲಿ ಕಾರಣ ಏನು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಎಸ್ ಟಿ ಪಿಗೆ ನೀರು ಹೋಗ್ದಿರಾ ನೀರೆಲ್ಲ ಬರೀ ಗೋಪಸಂದ್ರ ಕೆರೆಯಲ್ಲೇ ಇರುವಂಥದ್ದು ಆಗ್ತಾ ಇತ್ತು.
ಜೊತೆಗೆ ಹಿಂದೆ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ನಾವು ನಾಲ್ಕು ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ನೆಕ್ಕುಂದಿ ಕೆರೆಯನ್ನು ಕುಡಿಯೋ ನೀರಿಗೆ ಸಣ್ಣ ನೀರಾವರಿ ಇಲಾಖೆಯಿಂದ ಪಡೆದು ಸುಮಾರು ಎರಡು ಕೋಟಿ ರೂಪಾಯಿಯಲ್ಲಿ ಅದಕ್ಕೆ ಹೂಳು ತೆಗೆಸಿ ಕುಡಿಯೋ ನೀರಿಗೆ ಅದನ್ನು ಕೆರೆನ ಬಳಸ್ಕೋಬೇಕು ಅಂತೇಳಿ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ water treatment plant W T P ಅದನ್ನು ಅಲ್ಲಿ ಸ್ಥಾಪನೆ ಮಾಡುವಂಥ ಕೆಲಸ ಆಗಿತ್ತು. ಅದೇ ಸಂದರ್ಭದಲ್ಲಿ ವೆಂಕಟಗಿರಿ ಕೋಟೆ ಮತ್ತು ಕೆ ಜಿ ಎನ್ ಭಾಗ ಈ ಭಾಗಗಳಿಂದ ಮತ್ತು ಆಶ್ರಯ ಬಡಾವಣೆಯಲ್ಲೂ ನಾವು ಒಳಚರಂಡಿ ವ್ಯವಸ್ಥೆ ಮಾಡಿದ್ವಿ. ಈ ಎಲ್ಲ ಭಾಗದ ನೀರು ನೆಕ್ಕುಂದಿ ಕೆರೆ ಸೇರ್ತಾ ಇದೆ ಅಂತ ಹೇಳಿ ಸುಮಾರು ಮೂರು ಕೋಟಿ ರೂಪಾಯಿ ಅವತ್ತು ನಾವು ಮಂಜೂರು ಮಾಡಿಸಿದ್ವಿ. ಆ ಲೈನು ಪ್ರತ್ಯೇಕವಾಗಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಲೈನ್ ತಗೊಂಡೋಗಿ ಬುಕ್ನಲ್ಲಿ ಕೆರೆ ಹತ್ರ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಬೇಕು ಅಂತೇಳಿ ಅವತ್ತು ಮಂಜೂರು ಮಾಡಿಸಿದ್ವಿ. ಪೈಪ್ಲೈನ್ ಎಲ್ಲ ಆಯಿತು, ದೊಡ್ಡ ಪೈಪ್ಲೈನ್ ಹಾಕಿ ನೆಕ್ಕುಂದಿ ಕೆರೆ ಪಕ್ಕದಲ್ಲಿ ಪೈಪ್ಲೈನ್ ತಗೊಂಡು ಕೆರೆ ಒಳಗೆ ಏನಿವತ್ತು ಒಳಚರಂಡಿ ನೀರು ಹೋಗಬಾರ್ದು ಅಂಥೇಳಿ ಅವತ್ತು ಎಲ್ಲ ಪ್ರಯತ್ನ ಆಗಿತ್ತು. ಆದರೆ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡೋದಕ್ಕೆ ಜಾಗದ ಸಮಸ್ಯೆ ಆಯಿತು. ನೆಕ್ಕುಂದಿ ಕೆರೆಯಲ್ಲಿ ಇದು ಬುಕ್ಕನಹಳ್ಳಿ ಕೆರೆಯಲ್ಲಿ ಮಾಡಬೇಕು ಅಂದಾಗ ಸುಮಾರು ಪ್ರಯತ್ನ ಒಂದು ಒಂದೂವರೆ ವರ್ಷ ನಾನು ಪ್ರಯತ್ನ ಪಟ್ಟು ಯಲ್ಲಪ್ಪ ರೆಡ್ಡಿಯವರು, ಅವತ್ತಿನ ಜಿಲ್ಲಾಧಿಕಾರಿಗಳು, ಚೀಫ್ ಇಂಜಿನಿಯರ್, ಜಿಲ್ಲಾ ಪಂಚಾಯತ್ ಚೀಫ್ ಇಂಜಿನಿಯರು ಇವರೆಲ್ಲರನ್ನ ಕರೆಸಿ ವರದಿಯನ್ನು ನಾವು ಜಿಲ್ಲಾಧಿಕಾರಿಗಳಿಂದ ರೀಜನಲ್ ಕಮಿಷನರ್ಗೆ ಕಳಿಸಿದ್ವಿ. ಆದರೆ ರೀಜನಲ್ ಕಮಿಷನರ್ ಅವರು ಆ ಸಂದರ್ಭದಲ್ಲಿ ನನಗೆ ಕರೆಸ್ಕೊಂಡು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕೆರೆಗಳಲ್ಲಿ ನಾವು ಕೆರೆಯಾಗೆ ಉಳಿಸ್ಕೋಬೇಕಾಗತ್ತೆ, ಅದರಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೊಂದು ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ಮೇಲೆ ಪರ್ಯಾಯವಾಗಿ ಅಲ್ಲಿ ರೈತರ ಭೂಮಿ ಸ್ವಾಧೀನ ಮಾಡ್ಕೊಂಡು ಮಾಡಬೇಕು ಅಂತ ಪ್ರಯತ್ನ ಆಯಿತು. ಆ ಪ್ರಯತ್ನ ಕೂಡ ಕಡೆಗೆ ಇಲಾಖೆಯವ್ರು ಮಾಡಿದಾಗ ನನ್ನ ಮೇಲೆ ಇಲ್ಲಿ ಇಲ್ದಿರ್ತಕ್ಕಂಥ ಅಪಪ್ರಚಾರವನ್ನು ಕೂಡ ಮಾಡಿದ್ರು. ಉದ್ದೇಶಪೂರ್ವಕವಾಗಿ ಅಂಥವ್ರ ಜಮೀನೇ ಇಂಥವ್ರ ಜಮೀನೇ ನಾನು ಹೇಳಿದ್ದೀನಿ ಅಂತೇಳಿ ಯಾವುದು ನಾನು ಹೇಳಿರಲಿಲ್ಲ. ಆದರೆ ಈ ಒಂದು ಕೆಲಸ ಕೂಡ ಆ ಸಂದರ್ಭದಲ್ಲಿ ನನ್ನ ಮೇಲೆ ಆಪಾದನೆಗಳು ಮಾಡುವಂಥದ್ದಾಯ್ತು. ಅಂತ ಮ್ಯಾನ್ವಲ್ಗಳೆಲ್ಲ ಒಡೆದಾಕಿ ಕೆರೆಯಲ್ಲಿ ಕೆರೆ ತುಂಬ ಕಲುಷಿತ ನೀರು ತುಂಬಿರುವಂಥದ್ದಾಗಿದೆ. ಸೊ ಅದರಿಂದ ಈ ಒಂದು ಕೆಲಸ ಸುಮಾರು ದಿವಸಗಳಿಂದ ಬಾಕಿ ಉಳಿದಿತ್ತು. ಈ ಭಾಗದ ಎಲ್ಲ ನಮ್ಮ ನಗರಸಭಾ ಸದಸ್ಯರು ಎಲ್ಲರೂ ಇದ್ರ ಬಗ್ಗೆ ನಿರಂತರವಾಗಿ ನಮಗೂ ಹೇಳ್ತಾ ಇದ್ರು, ನಾವು ಕೂಡ ಇದನ್ನು ಮಾಡಲೇಬೇಕು ಅಂತೇಳಿ ಬಹಳ ದಿವಸಗಳಿಂದ ಕಾದಿದ್ವಿ. ಹಿಂದೆ ಒಂದೆರಡು ಸತಿ ಪ್ರಯತ್ನ ಆಗಿ ಇಲ್ಲಿ ಪೈಪ್ಗಳು ತಂದು ಹಾಕಿದ್ರು, ಕೆಲಸ ಮಾಡಲಿಲ್ಲ ಎಂಪ ಆಗಿತ್ತು. ಈ ಒಂದು ಎಪ್ಪತ್ತೊಂದು ಲಕ್ಷಗಳನ್ನು ಕೊಟ್ಟಿದ್ವಿ ನಾವು. ನಾನು ಮಂತ್ರಿ ಆಗಿದ್ದ ತಕ್ಷಣ ಇದಕ್ಕೆ ಆದ್ಯತೆ ಕೊಡಬೇಕು ಅಂತ ನಾವು ಮಾಡಿದ್ವಿ. ನಗರಸಭೆಯಲ್ಲಿ ಯಾವ್ಯಾವ ಅನುದಾನ ಉಳಿದಿದೆ ಅದನ್ನೆಲ್ಲ ಪತ್ತೆ ಮಾಡಿ ಹೊಸ ಆಯುಕ್ತರು ಬಂದ ಮೇಲೆ ಈ ಪ್ರಯತ್ನಕ್ಕೆ ಕೈ ಹಾಕಿದ್ವಿ. ಸೊ ಈ ಒಂದು ಗುದ್ಲಿ ಪೂಜೆ ಸಮಾರಂಭದ ವೇದಿಕೆಯಲ್ಲಿ ಇವತ್ತು ನಗರಸಭಾ ಸದಸ್ಯರು ನಮ್ಮ ಹಂತ ಹಂತವಾಗಿ ನಾವು ಮುಂದಿನ ದಿನಗಳಲ್ಲಿ ಗೋಪಸಂದ್ರ ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಯಾಕಂದರೆ ನಗರಕ್ಕೆ ಹೊಂದಿಕೊಂಡಿದೆ. ಈಗ ಕನಂಪಲ್ಲಿ ಓಟಿ ಕೆರೆ, ಕೆಳಗಿನ ಕೆರೆ ಯಾವ ರೀತಿ ಇವ ಹೂಳು ತೆಗೆದು ಸುತ್ತಲೂ ಜನಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಗೋಪಸಂದ್ರ ಕೆರೆ ಕೂಡ ಅಷ್ಟೇ ನಗರಕ್ಕೆ ಹೊಂದಿಕೊಂಡಿರುವಂಥ ಕೆರೆ ಆದ್ದರಿಂದ ಅದು ಆ ಕಡೆ ಗೋಪಸಂದ್ರ ಗ್ರಾಮಸ್ಥರಿಗೂ ಅನುಕೂಲ ಆಗಬೇಕು ಮತ್ತು ಈ ಕಡೆ ನಗರದ ಭಾಗದ ಜನರಿಗೂ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಈಗ ಮೊದಲನೇ ಹಂತದಲ್ಲಿ ಏನಿದಕ್ಕೆ ಒಳಚರಂಡಿ ನೀರು ಹಾದು ಹೋಗ್ತಾ ಇದೆ, ಅದನ್ನು ಬೇರೆಡೆಗೆ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗೆ ಹೋಗೋದಕ್ಕೆ ಮಾಡುವಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ನಾನು ಹೇಳಿದ್ದೀನಿ, ನಲವತ್ತು ಕೋಟಿ ರೂಪಾಯಿ ವಿಶೇಷವಾಗಿ ನಾವು ಮಂಜೂರು ಮಾಡಿಸ್ಕೊಂಡಿದ್ದೀವಿ. ಅದನ್ನು ಎಸ್ಟಿಮೇಟ್ ಕೂಡ ಮಾಡುವಂಥ ಕೆಲಸ ಆಗ್ತಾಯಿದೆ. ಈಗಾಗಲೇ ನಮ್ಮ ಹತ್ರ ಇದೆ ಎಸ್ಟಿಮೇಟು, ಆದರೆ ಡೀಟೇಲ್ಡ್ ಎಸ್ಟಿಮೇಟ್ ಮಾಡಬೇಕು ಟೆಂಡರ್ ಕರಿಬೇಕಾದ್ರೆ ಅಂಥೇಳಿ ಈಗ ಅದನ್ನು ಒಳಚರಂಡಿ ಮಂಡಳಿಯವರಿಗೆ ಒಪ್ಪಿಸಿದ್ದೀವಿ. ಅವರು ಸ್ಟೇಟ್ ಲೆವೆಲ್ ಬೇರೆ ಏಜೆನ್ಸಿಗೆ ಕೊಡಬೇಕು ಅಂತಿದ್ರು, ನಾವು ರಿಕ್ವೆಸ್ಟ್ ಮಾಡಿ ನಮ್ಮ ತ ಎಲ್ಲ ರೆಡಿ ಇದೆ, ಹೆಚ್ಚು ಸಮಯ ವೇ ವೇಸ್ಟ್ ಆಗಲ್ಲ ಅಂಥೇಳಿ ನಾವು ಹೇಳಿದ್ದೀವಿ. ಅದಕ್ಕೆ ಹನ್ನೆರಡುವರೆ ಲಕ್ಷ ರೂಪಾಯಿ ನಾವು ನಮ್ಮ ನಗರಸಭೆಯಿಂದ ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ಗೆ ಡೀಟೇಲ್ ಎಸ್ಟಿಮೇಟ್ ಚಿಂತಾಮಣಿ ಟೌನಲ್ಲಿ ಹಿಂದೆ ನಮ್ಮ ತಂದೆಯವರು ಎಪ್ಪತ್ತೊಂಬತ್ತು ಎಂಬತ್ತನೇ ಇಸ್ವಿಯಲ್ಲಿ ಏನು ಮಂಜೂರು ಮಾಡಿಸಿದ್ರು ಯು ಜಿ ಡಿ, ಅವತ್ತಾಗಿರುವಂಥದ್ದು ಭಾಳಷ್ಟು ಕಡೆ ಸಮಸ್ಯೆಗಳಾಗಿ ನೀರು ಬ್ಲಾಕ್ ಆಗುವಂಥದ್ದು ಬೇರೆ ಬೇರೆ ಕಾರಣಗಳಿಂದ ತೊಂದರೆ ಆಗೋದ್ರ ಜೊತೆಗೆ ಅದನ್ನೆಲ್ಲ ಸರಿಪಡಿಸುವಂಥದ್ದು ಒಂದು ಕೆಲಸ. ಮತ್ತು ಏನೇನು ನಗರಸಭೆಯಲ್ಲಿ ಬಡಾವಣೆಗಳು ಅನುಮೋದನೆ ಆಗಿದೆ, ಅನುಮೋದನೆ ಅಂದರೆ ಆಗಿರೋದು ಅಂದರೆ ಖಾತಾಗಳಾಗಿರೋದು, ನಾನು ಎಲ್ಲ ಅಧಿಕೃತ ಅಥವಾ ಅನಧಿಕೃತ ಅಂತ ನಾನು ಹೇಳೋಕ್ಕೋಗಲ್ಲ. ಯಾವ್ಯಾವುದು ಖಾತಾಗಳಾಗಿದ್ದಾವೆ ಆ ಬಡಾವಣೆಗಳದ್ದು ಕೂಡ ನಾನು ಹಿಂದೆ U I D S S M T scheme ಅಂತ ಹೇಳಿ ಹಿಂದೆ ನಾವು ಸಮೃದ್ಧ ಕನ್ಸಲ್ಟೆಂಟ್ಸ್ ಅಂತಕ್ಕಂಥ ಅವ್ರ ಕೈಯಲ್ಲಿ ನಾನು ಹಿಂದೆ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ನಗರಸಭೆಯಿಂದ ವಹಿಸಿ ಇಡೀ ನಗರದ ಹೊಸ ಬಡಾವಣೆಗಳಲ್ಲಿ ನೀರು ಏನೋ ಒಳಚರಂಡಿ ಇರ್ಬೋದು, ಡ್ರೈನೇಜ್ ಇರ್ಬೋದು, ವಾಟರ್ ಲೈನ್ ಇರ್ಬೋದು, ಇವೆಲ್ಲ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ಅವಾಗ ಎಸ್ಟಿಮೇಟ್ ಮಾಡಿಸಿದ್ದೆ. ಅವಾಗ ನಾನು ಎಸ್ಟಿಮೇಟ್ ಎಲ್ಲ ತಯಾರಾಗಿತ್ತು. ಆದರೆ ಎಲೆಕ್ಷನ್ ಎರಡು ಸಾವಿರದ ಹದಿಮೂರಲ್ಲಿ ನಾವು ಸೋತೋದ್ವಿ. ಆ ಸಂದರ್ಭದಲ್ಲಿ ಅವರು ನೂರು ಕೋಟಿಗೆ ಅಂದಾಜು ಕೊಟ್ಟಿದ್ರು. ನೀವು ನೆನ್ಸ್ಕೋಬೋದು, ಹಿಂದೆ ಇದ್ದಂಥ ಮಾಜಿ ಶಾಸಕರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದರು ಅಂತ ಕಾಣುತ್ತೇವೆ, ಅವಾಗ ಉಪಾಧ್ಯಕ್ಷರಾಗೋಕ್ಕೆ ಮುಂಚೆ ಅವ್ರಿಗೆ ಒಂದು ಮನವಿ ಕೊಟ್ಬಿಟ್ಟು ಫೋಟೋ ಎಲ್ಲ ಕಡೆ ಪೇಪರಲ್ಲಿ ಬಂದುಬಿಟ್ರು. ಆಮೇಲೆ U I D S S M ಟಿನೂ ಇಲ್ಲ, ಏನೂ ಇಲ್ಲ, ಅದು ಅಲ್ಲಿಗೆ ಹೋಯ್ತು. ನೂರು ಕೋಟಿ ಅಂದಾಜು. ಓ ನಮಸ್ಕಾರ ಶ್ರೀನಗರ ಮಾಡಿದ್ರು ಆಯಿತು. ಈಗೆಲ್ಲ ಹೋಗಿ ಈಗ ಮತ್ತೆ ನಾನೇನು ಆಸೆ ಪಟ್ಟಿದ್ದೆ ಆ ರೀತಿಯಲ್ಲಿ ಇವತ್ತು ಕಾರಣ ಇಷ್ಟೇ, ಎಲ್ಲೆಲ್ಲಿ ಹೊಸ ಬಡಾವಣೆಗಳಿದಾವೆ ಅಲ್ಲಿ ಯು ಜಿ ಡಿ ಯಾಕೆ ಆಗಬೇಕು ಅಂದರೆ, ಯು ಜಿ ಡಿ ಆದಾಗ ಲೆವೆಲ್ ಸೆಟ್ ಆಗ್ತದೆ, ಮ್ಯಾನುವಲ್ ಲೆವೆಲ್ ಸೆಟ್ ಆಗ್ತದೆ, ಮ್ಯಾನುವಲ್ ಲೆವೆಲ್ಗೆ ರೋಡ್ ಬರ್ತದೆ ಅಂತ ಒಂದು ಅಂದಾಜು ಫಿಕ್ಸ್ ಆಗುತ್ತೆ. ಮನೆ ಕಟ್ಟೋರು ರೋಡ್ ಲೆವೆಲ್ ನೋಡಿಕೊಂಡು ಮನೆ ಕಟ್ಟೋಕ್ಕಾಗತ್ತೆ. ಈಗ ಏನಾಗಿದೆ, ಅಲ್ಲಿ ಏನು ಲೆವೆಲ್ಸ್ ಇಲ್ಲ, ಏನು ಇಲ್ಲ, ಒಂದು ಸುಮ್ಮನೆ ಕಲ್ಲುಗಳು ಹಾಕಿ ಮಾಡಿರುವಂಥ ಬಡಾವಣೆಗಳಲ್ಲಿ ಒಬ್ರು ಎರಡು ಅಡಿಗೆ ಮೇಲ್ ಕಟ್ತಾರೆ, ಒಬ್ರು ಮೂರು ಅಡಿ ಕಟ್ತಾರೆ, ಒಬ್ರು ನಾಲ್ಕು ಅಡಿ ಕಟ್ತಾರೆ. ಇರೋದು ಇಪ್ಪತ್ತಡಿ ರೋಡುಗಳು ಅವಾಗ ಮಾಡಿರುವಂಥದ್ದು. ಇಪ್ಪತ್ತಡಿ ರೋಡಲ್ಲಿ ಮತ್ತೆ ಮನೆ ಒಳಕ್ಕೆ ಕಾರು ಹೋಗೋಕ್ಕೋ ಮೋಟರ್ ಸೈಕಲ್ ಹೋಗೋಕ್ಕೆ ರ್ಯಾಂಪ್ ಹಾಕ್ತಾರೆ ರೋಡ್ ರೋಡಲ್ಲಿ. ಇಪ್ಪತ್ತಡಿ ರೋಡ್ಗೆ ನಾಲ್ಕೈದು ಅಡಿ ರ್ಯಾಂಪ್ ಬಂದರೆ ರೋಡ್ ಎಷ್ಟಾಗತ್ತೆ ಯೋಚನೆ ಮಾಡಿ. ನಾಳೆ ಅದನ್ನೇನಾದರೂ ಮಾತಾಡಿದ್ರೆ ಅವನಪ್ಪ ನಮ್ಗೆ ತೊಂದರೆ ಮಾಡಿದ್ರು ಅಂತ ಹೇಳ್ತಾರೆ. ಆಗ್ಬಾರ್ದು ಅಂತೇಳಿ ದೂರದೃಷ್ಟಿ ಇಟ್ಕೊಂಡು ಈಗ ಒಂದೊಂದು ಹಂತ ಹಂತ ಹಂತವಾಗಿ ಒಳಚರಂಡಿ ಮಾಡಿಸ್ಬಿಡೋಣ, ಮನೆಗಳು ಇರಲಿ ಬಿಡಲಿ. ಆಮೇಲೆ ಪ್ಲಾನ್ ಪ್ರಕಾರ ಆ ಮನೆಗಳು ಎಲ್ಲಿ ಏನು ಸೈಟ್ ಇರ್ತದೆ ಆ ಸೈಟ್ ಒಳಕ್ಕೆ ಪೈಪ್ ಹಾಕ್ಸ್ಬೇಕು ಅಂತ ಮಾಡ್ತಾ ಇದೀವಿ. ನಾಳೆ ಪ್ಲಾನ್ ಇಟ್ಕೊಂಡು ಅಕಸ್ಮಾತ್ ಸಣ್ಣ ಪುಟ್ಟ ಅಕಸ್ಮಾತ್ ಕೆಲವು ಕಡೆ ಸಮಸ್ಯೆ ಬರ್ಬೋದು, ಯಾಕಂದ್ರೆ ಅಲ್ಲಿ ಕಲ್ಲುಗಳು ಮತ್ತೊಂದು ಇಲ್ಲದೆ ಇರ್ಬೋದು. ಅವನ್ನ ಟೈಮಲ್ಲಿ ಸ್ವಲ್ಪ ಕೆಲಸ ಮಾಡುವಂಥ ಸೇಮ್ ಟೈಮಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಮಾಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತೀವಿ. ಇದನ್ನ ಮಾಡುವಂಥದ್ದಕ್ಕೆ ನಲವತ್ತು ಕೋಟಿ ರೂಪಾಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಪ್ಲಸ್ ಚಕ್ರಟಹಳ್ಳಿ ಹತ್ರ ಕೆರೆ ಪಕ್ಕದಲ್ಲಿ ಎರಡು ಎಕರೆ ಇವತ್ತು ಸರ್ವೆ ನಂಬರು ಸರ್ವೆ ನಂಬರ್ ಒಂಬತ್ತರಲ್ಲಿ ಎರಡು ಎಕರೆ ಈಗ ಅದನ್ನು ನಮ್ಮ ನಗರಸಭೆಗೆ ವಹಿಸಿರುವಂತಾಗಿದೆ. ಅಲ್ಲಿ ಹೊಸ ಟೆಕ್ನಾಲಜಿಯಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ, ಅಲ್ಲಿ ಹೊಸ ಟ್ರೀಟ್ಮೆಂಟ್ ಪ್ಲಾಂಟ್ ಆಗುತ್ತೆ, ಅದಕ್ಕೂ ಇದ್ರಲ್ಲಿ ತಗೊಳ್ತೀವಿ. ಒಟ್ಟು ನಾವು ಐವತ್ತೇಳು ಐವತ್ತ ಎಂಟು ಕೋಟಿ ರೂಪಾಯಿಗೆ ಅಂದಾಜು ಮಾಡಿಸಿದ್ವಿ. ಈ ಟ್ರೀಟ್ಮೆಂಟ್ ಪ್ಲಾಂಟ್ನು ಇವತ್ತೆಷ್ಟು ಕೆಪಾಸಿಟಿ ಇದು ಎರಡು ಎಮ್ ಎಲ್ ಡಿ ಇದೆ, ಇದನ್ನ ಇನ್ನೆರಡು ಎರಡೂವರೆ ಎಮ್ ಎಲ್ ಅಲ್ಲ ಅಡಿಷ್ನಲ್ ಫೋರ್ ಪಾಯಿಂಟ್ ಫೈವ್ ಒಟ್ಟು ಅದೆಷ್ಟು ಅದು six M L D six ಅದು ಆರು ಪಾಯಿಂಟ್ ಆರು M L D mini million litres per day ಅಂತ. ಇದು ಈಗ ಎರಡು ಎಮ್ ಎಲ್ ಡಿ ಇದೆ, ಈಗ ಹೋಗ್ತಾನೆ ಇಲ್ಲ ನೀರು, ಇದಕ್ಕೆ ಹೋಗ್ತಾನೆ ಇಲ್ಲ. ಆದರೆ ಈಗ ಇವಾಗ ಇದನ್ನು ನಾವು ಚಾಲನೆ ಮಾಡಿದಾಗ ಈ ಟ್ರೀಟ್ಮೆಂಟ್ ಪ್ಲಾಂಟ್ ಚಾಲನೆ ಆಗ್ತದೆ, ಅವಾಗ ಆ ನೀರು ಮುಂದೆ ಕೆರೆಗಳಿಗೆ ಮತ್ತೊಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ. ಲೈನ್ಗಳು ಕ್ಲೀನ್ ಮಾಡುವಂಥದ್ದಕ್ಕೆ ಸುಮಾರು ಐದು ಪಾಯಿಂಟ್ ಎಂಟು ಎಂಟು ಕಿಲೋಮೀಟ್ರ್ ಲೈನು ಈಗ ಇದರಲ್ಲಿ ತೆಗೆದುಕೊಳ್ಳುವಂತ ಆಗ್ತಾ ಇದೆ. ಅದರಲ್ಲಿ ಗೋಪ್ಸಂದ್ರದು ಒಂದು ಪಾಯಿಂಟ್ ಒಂದು point one six one one point six two kilometres line ಎಲ್ಲ ಕ್ಲಿಯರೆನ್ಸು ಅದನ್ನೆಲ್ಲ ಏ ಬಾಪ ಬೆನ್ನತ್ತಿ ಕಡೆ ಮಾಡುವಂಥದ್ದು ಆಗ್ತದೆ. ಆಮೇಲೆ ನೆಕ್ಕುಂದಿ ಟ್ಯಾಂಕಲ್ಲಿ ನಾಲ್ಕು ಪಾಯಿಂಟ್ ಒಂದು ಎಂಟು ಕಿಲೋಮೀಟ್ರು ಮ್ಯಾನುವಲ್ ರಿಪೇರಿ, ಅರವತ್ತೊಂದು ಮ್ಯಾನುವಲ್ಗಳು ರಿಪೇರಿ ಆಗಬೇಕಾಗುತ್ತೆ. ಎಲ್ಲ ತೂತುಗಳು ಇಟ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟವ್ರೆ ನೋಡಿ. ಇಲ್ಲಿ ಮ್ಯಾನುವಲ್ ಕಾಣ್ತಾ ಇತ್ತು ಮೊದಲು ರೋಡ್ ಪಕ್ಕದಲ್ಲಿ, ಈಗ ಕಾಣೋದೇ ಇಲ್ಲ. ಹತ್ತೊಂಬತ್ತು ಮ್ಯಾನುವಲ್ ಹೊಸದಾಗಿ ಕಟ್ಟುವಂಥದ್ದು ಮಾಡ್ತೀವಿ. ಮತ್ತೆ ಈ ಒಂದು kilometre providing of and laying of outfall sewer replacement, ಏನೋ ಔಟ್ಫಾಲ್ ಅಂದರೆ ಆಚೆ ಬೀಳೋ ಇದನ್ನ ಒಂದು ಪಾಯಿಂಟ್ ಒನ್ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರು. ಆಮೇಲೆ ಮಿಕ್ಕಿದ್ದೆಲ್ಲ ಇನ್ನು ಅದನ್ನು ನಿರ್ವಹಣೆ ಮಾಡುವಂಥದ್ದು. ಹೊಸ ಔಟ್ಫಾಲ್ ಇವೆರಡೂ ಸೇರಿ ಒಂದು ಕಿಲೋಮೀಟ್ರ್. ಗೋಪ್ಸಂದ್ರದ್ದು ಪಾಯಿಂಟ್ ಫೋರ್ ಸಿಕ್ಸು ಅರ್ಧ ಕಿಲೋಮೀಟ್ರ್ಗಿಂತ ಕಮ್ಮಿ, ನೆಕ್ಕುಂದಿದ್ದು ಅರ್ಧ ಕಿಲೋಮೀಟ್ರ್ಗಿಂತ ಸ್ವಲ್ಪ ಜಾಸ್ತಿ, ಜಾಸ್ತಿ ಹೆಚ್ಚು ಕಮ್ಮಿ ಸೇಮ್. ಇದಿಷ್ಟು ಈಗ ನಾವು ತೆಗೆದುಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೇನೆ. ಶಿವರಾಜ್ ಅಂತ ಏನಪ್ಪ ಈಗ ನೋಡಿ, ಕರೆಕ್ಟಾಗಿ ಆಗ್ಬೇಕಪ್ಪ, ನೀವು ಕರೆಕ್ಟ್ ಬಿಲ್ ಕೊಡ್ಸಲ್ಲ.
ಅಲ್ಲ, ನಾನು ಹೇಳ್ತಾ ಇದ್ದೇನೆ ವಿಷಯ, ಯಾಕಂದರೆ ಕರೆಕ್ಟ್ ಕೆಲಸ ಆಗಬೇಕಿದ್ದು ಭಾಳ ನಾವು ಕಷ್ಟಪಟ್ಟು ಮಾಡಿರೋದು. ಕೂತ್ಕೊಳ್ಳಿ. ಈಗ ನಾನು ಗ ನೆಕ್ಕುಂದಿ ಕೆರೆ ಸುಮಾರು ಮೂವತ್ತೈದು ಕೋಟಿ ರೂಪಾಯಿ ಅದಕ್ಕೆ ದುಡ್ಡು ಹಾಕ್ಸಿ ಅದನ್ನು ಅಭಿವೃದ್ಧಿ ಮಾಡೋದಕ್ಕೆ ಇದು ಮಾಡಿದ್ದೀವಿ ನಾವು. ಈಗ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಕ್ಲಿಯರ್ ಆಗಿದೆ, ಅದು ಫೈನಲ್ ಅಪ್ರೂವ್ ಆಗುತ್ತೆ, ತೊಂದರೆ ಇಲ್ಲ, ಯಾಕಂದರೆ ಕ್ಲಿಯರೆನ್ಸ್ ಇದೆ ನಮಗೆ. ಪ್ಲಸ್ ಕನಂಪಲ್ಲಿ ಕೆರೆನೂ ಕನಂಪಲ್ಲಿ ಕೆರೆನೂ ಕೂಡ ನಾವು ಮೂವತ್ತೈದು ಕೋಟಿ ರೂಪಾಯಲ್ಲಿ ಹೊಸದಾಗಿ ಕೆರೆ ಸಾಮರ್ಥ್ಯವನ್ನು ಜಾಸ್ತಿ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ನೆಕ್ಕುಂದಿ ಕೆರೆನೂ ಅಷ್ಟೇ. ಎಷ್ಟು ಎಮ್ ಎಲ್ ಡಿ ಜಾಸ್ತಿ ಆಗುತ್ತಮ್ಮ?
ತರ್ಟಿ ಫೈವಿಂದ seventy M C F T double.
double ಆಗುತ್ತೆ. ಮೂವತ್ತೈದು ಎಮ್ ಸಿ ಎಫ್ ಟಿಯಿಂದ ಮಿಲಿಯನ್ ಕ್ಯೂಬಿಕ್ ಫೀಟ್ ಇಂದ seventy five million cubic feet ಆಗುತ್ತೆ. ಸೊ ಡಬಲ್ ಮಾಡುವಂಥದ್ದು ಮಾಡ್ತಾ ಇದೀವಿ. ಇದೆಲ್ಲ ಏನಕ್ಕಂದರೆ ಮುಂದೆ ಎತ್ತಿನಹೊಳೆ ನೀರು ಬರುವಂಥದ್ದು ಕಾರಣದಿಂದ ನೆಕ್ಕುಂದಿ ಕೆರೆ ಇರ್ಬೋದು, ಕನಂಪಲ್ಲಿ ಕೆರೆ ಇರ್ಬೋದು, ಅಥವಾ ಭಕ್ತರಳ್ಳಿ ಅರಸಿನ ಕೆರೆ. ಅದು ಅರಸಿನ ಕೆರೆ ಇರೋ ಕೆರೆ ಮುಂದ್ಗಡೆ ನಾವು ಅದಕ್ಕೆ ಡ್ಯಾಮ್ ಕಟ್ಟೆ ಕಟ್ಟೆ ಕಟ್ಬಿಟ್ಟು ದೊಡ್ಡದಾಗಿ ಅದು ಇದು ಎರಡು ಬೆರೆಸ್ಕೊಂಡು ಮೂರು ಪಟ್ಟು ಜಾಸ್ತಿ ಮಾಡೋದಕ್ಕೆ ಇಪ್ಪತ್ತ ಏಳು ಎಮ್ ಸಿ ಎಫ್ ಟಿ ಈಗಿರೋದು ಆ್ಯಕ್ಚುಲಿ ಅದ್ರ ಕೆಪಾಸಿಟಿ ಮೂವತ್ತೇಳು ಎಮ್ ಸಿ ಅಲ್ಲಲ್ಲ ಮೂವತ್ತಲ್ಲಿರೋದು ಎಮ್ ಸಿ ಎಫ್ ಟಿ ಮೂವತ್ತೈದು ರೆಕಾರ್ಡಲ್ಲಿರುವಂಥದ್ದು, ಇಪ್ಪತ್ತ ಏಳು ಇಪ್ಪ ಇಪ್ಪತ್ತಾರು ಮಾತ್ರ ಈಗ ಶೇಖರಣೆ ಆಗ್ತಾ ಇದೆ.
Hundred M C ಮೂವತ್ತೈ ಮೂವತ್ತೈದರಿಂದ ಹತ್ತು ನೂರು
ಅದನ್ನು ನಾವು ನೂರ ಎಮ್ ಸಿ ಎಫ್ ಟಿವರೆಗೂ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ಇವತ್ತು ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಮಾಡ್ಸೋಕೆ ಕೊಟ್ಟಿದ್ದೀನಿ, ಗ್ಯಾರಂಟಿ ಹಣ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಸದ್ಯದಲ್ಲೇ ಈಗ ಚುನಾವಣೆ ಆದಮೇಲೆ ಅದು ಕೂಡ ಮಂಜೂರಾಗುತ್ತೆ. ಯಾಕಂದರೆ ಅಲ್ಲಿ ಹದಿನೈದು ಕೋಟಿ ರೂಪಾಯಲ್ಲಿ I B ಹತ್ರ ನಮ್ಮ ಟಿ ಬಿ ಟ್ಯಾಂಕ್ ಏನಿದೆ ಐದು ಲಕ್ಷ ಲೀಟ್ರ್ ಬದಲು ಹತ್ತು ಲಕ್ಷ ಲೀಟ್ರದ್ದು ಓವರ್ ಹೆಡ್ ಟ್ಯಾಂಕ್ ಮಾಡ್ತಾ ಇದ್ದೀವಿ. ಕೆಲವೆಲ್ಲ ಲೈನ್ಸ್ ಎಲ್ಲ ಕೆಲವು ಬದಲಾಯಿಸ್ತಾ ಇದ್ದೀವಿ. ಕೆಲವೆಲ್ಲ ಟ್ಯಾಂಕ್ ಇದು ಈಗ ಉದಾಹರಣೆಗೆ ನಮ್ಮ ಜೇಳೂರು ರೋಡ್ ಟ್ಯಾಂಕಿಗೆ ಪೈಪ್ ಲೈನು,
ಮಾರ್ಕೆಟ್ ಏರಿಯಾ.
ಮಾರ್ಕೆಟ್ ಏರಿಯಾ. ಆಮೇಲೆ ಇದರಲ್ಲಿ ಈಗ ನಲ್ವತ್ತು ಕೋಟಿಯಲ್ಲಿ ಏನು ತಗೊಳ್ತೀವಿ, ಚೇಳೂರು ರೋಡಲ್ಲಿ ಲೈನ್ ತಗೋಬೇಕು, ಹೊಸ ಲೈನು ಚೇಳೂರು ರೋಡಲ್ಲಿ ಆ ಕಡೆ ಈ ಕಡೆ ಹೊಸ ಯು ಜಿ ಡಿ ಲೈನ್ ಹಾಕಬೇಕು. ಯಾಕಂದರೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಂಗಡಿಗಳಿದ್ದಾವೆ, ನಾಳೆ ಅಲ್ಲಿ ಟಾಯ್ಲೆಟು ನಾಳೆ ಹೋಟ್ಲು ಗಿಟ್ಲೋ ಕಟ್ಟಿದ್ರೆ ಅವರು ಯು ಜಿ ಡಿ ಕೊಡೋದಕ್ಕೆ ಇನ್ನೆಲ್ಲಿ ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ನಾವು ರೋಡಲ್ಲಿ ಇರಲೇಬೇಕು. ಎಲ್ಲ ಮೇನ್ ರೋಡ್ಸಲ್ಲಿ ಇವತ್ತು ಯು ಜಿ ಡಿ ಇರಬೇಕು. ಎಮ್ ಜಿ ರೋಡಲ್ಲೂ ಚೆಕ್ ಮಾಡಿಬಿಡಿ. ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಈ ಸರ್ಕಲ್ದು ಈ ಸರ್ಕಲ್ಲು ಮತ್ತು ವಾಲ್ಮೀಕಿ ಸರ್ಕಲ್ಗೆ ತೊಂಬತ್ತಾರು ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ. ಇದು ಪೂರ್ತಿ ಡಿಸೈನ್ ಮಾಡ್ತೀವಿ. ಇದು ಪೂರ್ತಿ ಚೆನ್ನಾಗಿ ಡಿಸೈನ್ ಮಂಜೂರಾಗಿದೆ. ಇದೆಲ್ಲ ಜೂನ್ ಮೇಲೆ ಎಲ್ಲ ಕೆಲಸ ಶುರುವಾಗ್ತದೆ. ಜೊತೆಗೆ ನಮ್ಮ ಚಿಂತಾಮಣಿ ಓಟಿಕೆರೆ, ಓಟಿಕೆರೆ ಅಂದರೆ ಚಿನ್ನಚೆರುವು ಕನಪಲ್ಕಿಂದ ಚಿನ್ನ ಅಲ್ಲಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಅದು ಜಂಕ್ಷನ್ಸು, ಬೆಂಗಳೂರು ಸರ್ಕಲ್ ಇರ್ಬೋದು, ತಾಲೂಕು ಆಫೀಸ್ ಸರ್ಕಲ್ ಇರ್ಬೋದು, ಎಲ್ಲೆಲ್ಲಿದೆ ಅದು. ಮತ್ತೆ ಲೈಟ್ಸು ಲೈಟ್ ಪೂರ್ತಿ ಬದಲಾಯಿಸ್ತೀವಿ. ಮುಂದೆ ಇದು ನ್ಯಾಷನಲ್ ಹೈವೇಲಿ ಈಗ ಫೋರ್ ಲೇನ್ಗೆ ನಾವು ಪ್ರಪೋಸ್ ಮಾಡಿದ್ದೀವಿ, ಆಗಿದೆ, ಸ್ಯಾಂಕ್ಷನ್ ಆಗಿದೆ ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ. ಅದು ಟೆಂಡರ್, ಅದು ಡಿಸೈನ್ಗೆ ರೆಡಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಇದನ್ನು ಡಬಲ್ ರೋಡ್ ಮಾಡೋದಕ್ಕೆ ಈ ಕಡೆ ಚಿಂತಾಮಣಿ ನಮ್ಮ ಇದು ಸಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಾವೆಲ್ಲರೂ ಬಹಳ ಹೆಚ್ಚಿನ ರೀತಿಯಲ್ಲಿ ನಮಗೆ.